ಕುಷ್ಟಗಿ ಪಟ್ಟಣದ ಶ್ರೀ
ಬಗ್ಗೆ ಗೊತ್ತಿರ್ಬೋದು. ಹಾಗೇನೆ ತಾವೆಲ್ಲ ಟಿವಿ ಮಾಧ್ಯಮಗಳು ಕೂಡ ತಾವು ನೋಡ್ತಾ ಇರ್ತೀರಿ, ಸಾಕಷ್ಟು ಅಡ್ವರ್ಟೈಸ್ಮೆಂಟ್ಗಳು ಕೂಡ ತಾವು ನೋಡ್ತಾ ಇರ್ತೀರಿ. ಆ ಅಡ್ವರ್ಟೈಸ್ಮೆಂಟ್ ಗಳನ್ನ ಗಮನದಲ್ಲಿಟ್ಕೊಂಡು ಸ್ವಾಮಿ ವಿವೇಕಾನಂದರ ಒಂದು ಒಮ್ಮೆ ನಾವು ಯೋಚನೆ ಮಾಡಿದಾಗ ನಮಗೆ ಬರುವಂತ ಯೋಚನೆ ಏನಂದ್ರೆ, ಸ್ವಾಮಿ ವಿವೇಕಾನಂದರು ಒಂದು ಮಾತನ್ನು ಹೇಳಿದ್ರು, ಹೇಳ್ಬೋದು ಯಾರಾದ್ರು? ದೇಶದ ಬಗ್ಗೆ, ದೇಶದ ಯುವ ಜನತೆ ಬಗ್ಗೆ. ಹೇಳಿ ಎದ್ದೇಳಿ ಒಟ್ಟಿಗೆ ಒಂದೇ ಕಂಟಿನ್ಯೂಸ್ ಆಗಿ ಹೇಳೋದ್ ಬೇಡ. ಸ್ವಾಮಿ ವಿವೇಕಾನಂದರ ಮಾತುಗಳನ್ನ, ಆ ನುಡಿಗಳನ್ನ ಇವತ್ತು ನಾವು ಮಾಧ್ಯಮದಲ್ಲಿ ನೋಡ್ತಾ ಇರುವಂತ ಅಡ್ವರ್ಟೈಸ್ಮೆಂಟ್ ಗಳಿಗೆ ಹೋಲಿಕೆ ಮಾಡ್ಕೊಂಡು ನಾವು ಸ್ವಲ್ಪ ಯೋಚನೆ ಮಾಡಿ ನೋಡೋಣ.
ಪಿಎಸ್ಐ ಹನುಮಂತಪ್ಪ ತಳವಾರ್ ಮಾತನಾಡಿ, ಸ್ವಾಸ್ಥ್ಯ ಸಮಾಜ ನಿರ್ಮಾಣ ಮಾಡಬೇಕು. ನೀವು ಭದ್ರವಾಗಿದ್ದು ನಿಮ್ಮ ಕುಟುಂಬ, ರಾಜ್ಯ, ದೇಶವನ್ನ ಭದ್ರಪಡಿಸಬೇಕು. ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಸದೃಢರಾಗಿದ್ದಾಗ ಮಾತ್ರ ದೇಶದ ಅಭಿವೃದ್ಧಿ ಹೊಂದಲು ಸಾಧ್ಯ. ಅಫೀಮ್ಗೆ ಯುವಕರು ಬಲಿಯಾಗ್ತಿರೋದು ವಿಷಾದನೀಯ. ಇದೊಂದು ವಿಷ ಪದಾರ್ಥ. ಇದನ್ನ
ಮಾತಾಡ್ತಾ ಇದೀವಿ ಅಂತಂದ್ರೆ, ಏನಾದರೂ ಒಂದು ಸಾಧನೆ ಮಾಡಿದ್ವಿ ಅಂತಂದ್ರೆ ಅದು ಮಾನಸಿಕ ಸದೃಢತೆ, ಮಾನಸಿಕ ಮತ್ತು ದೈಹಿಕ ಸದೃಢತೆ ಇದ್ದಾಗ ಮಾತ್ರ ಸಾಧ್ಯ. ಈ ಡ್ರಗ್ಸ್ ಅಂತಕ್ಕಂಥದ್ದು ಇಡೀ ಪ್ರಪಂಚಾದ್ಯಂತ ಒಂದು ಕ್ಯಾನ್ಸರ್ ರೀತಿಯಲ್ಲಿ ಹಬ್ತಾ ಇದೆ. ಅದಕ್ಕೆ ಯುವಕರು, ವಿಶೇಷವಾಗಿ ಯುವಕ ಯುವತಿಯರು ಅದರ ಆಕರ್ಷಣೆ ಆಗ್ತದೆ. ವಿಶೇಷವಾಗಿ ಈ ಡ್ರಗ್ಸ್ ಸೇವನೆ ಮಾಡೋದ್ರಿಂದ ಈ ಗಾಂಜಾ, ಆಪಿಂಗ್, ಬ್ರೌನ್ ಶುಗರ್ ಮತ್ತೆಲ್ಲ ಏನಿದಾವೆ, ಈ ತಂಬಾಕು, ಮದ್ಯಪಾನ, ಇದು ಮಾಡೋದ್ರಿಂದ ಸ್ಲೋ ಪಾಯ್ಸನ್ ಏನಾಗುತ್ತೆ, ನಿಮ್ಮ ದೇಹದಲ್ಲಿ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಕೋಆರ್ಡಿನೇಟ್ ಇಂಬ್ಯಾಲೆನ್ಸ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಏನು ಬ್ರೈನ್ ಸಿಸ್ಟಮ್ ಅಲ್ಲಿ ಲಕ್ಷಾಂತರ ಕೋಟ್ಯಾಂತರಗಳಲ್ಲಿ ಸೆನ್ಸಿಟಿವ್ ಇರ್ತಕ್ಕಂಥ ನರ್ವ್ ಸಿಸ್ಟಮ್.
ನಾವು ಕೊಟ್ಟಂತ ಮಾಹಿತಿ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಮತ್ತಷ್ಟು ಮಾಹಿತಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ Chanakya express YouTube channel.